Hi friends, welcome back to my YouTube channel All in One Ashik channel. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಎಲ್ಲ ಪ್ರೆಸ್ ಮಾಡೋದು ಮರಿಬೇಡಿ. ಈಗ ನಾನು ವೀಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಎಲ್ಲರೂ ಪ್ಲಾಸ್ಟಿಕ್ಕನ್ನು ತುಂಬ ಹಾಕ್ತೀರಿ ಕಸ ಆ, ಮಣ್ಣಿಗೆ. ಮಣ್ಣಿನ ಫಲವತ್ತತೆ ಈಗಲೇ ಕಮ್ಮಿ ಆಗಿದೆ. ದಯಮಾಡಿ ಆದಷ್ಟು ಕಸದ ಬುಟ್ಟಿಗೆ ಹಾಕಿ ಕಸವನ್ನು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ನಮ್ಮ ಸ್ವಚ್ಛ ಭಾರತ ಆಗಬೇಕು. ಸ್ವಚ್ಛ ಭಾರತ ಅಭಿಯಾನ ಅಂತ ಹೇಳಿ ಒಂದು ದಿವಸ ಸ್ವಚ್ಛತೆ ಮಾಡ್ತಾರೆ. ಸ್ವಚ್ಛತೆ ಒಂದು ದಿವಸ ಮಾಡೋದು, ಮತ್ತೆ ಪುನಃ ಅದೇ ಮಣ್ಣಿಗೆ ಕಸ ಹಾಕೋದು. ಇದನ್ನೊಂದು ನಾನು ಗಂಭೀರವಾಗಿ ನಾನು ಹೇಳಿದ್ದನ್ನು ಪರಿಗಣಿಸಿ ಯಥಾಶಕ್ತಿ ಆ, ಮಣ್ಣಿಗೆ ಹಾಕುವ ಕಸವನ್ನು, ಪ್ಲಾಸ್ಟಿಕ್ ಅದು ಇದು ಇನ್ನಿತರ ಆ, ತ್ಯಾಜ್ಯ ವಸ್ತುಗಳನ್ನು ಒಂದೇ ಕಡೆ ಡಂಪ್ ಮಾಡಿ ಅಂತ ಒಂದು ಹೇಳ್ತಾ ಇದ್ದೇನೆ. ಪ್ಲೀಸ್ ಎಲ್ಲರೂ ಹೀಗೆ ಮಾಡಿ. ಆ, ನಮ್ಮ ಇಂಡಿಯಾ ಒಂದು ಬೆಸ್ಟ್ ಕ್ಲೀನ್ ಸಿಟಿ ಅಂತ ಆಗಲಿ. ಇಂಡಿಯಾದ ಎಲ್ಲ ಆ, ತಾಲೂಕು, ಡಿಸ್ಟಿಕ್, ರಾಜ್ಯ ರಾಜ್ಯಗಳು ಎಲ್ಲ ಫಾರಿನರ್ಸಲ್ಲಿ ಅವರು ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ. ಫಾರಿನರ್ಸ್ ಎಲ್ಲ ಕಡೆ ಕ್ಲೀನ್ ಇದೆ ಸಿಟಿ. ಸಿಂಗಾಪುರ್ ಅದು ಇದು ಸುಮಾರು ದೇಶಗಳಿದೆ. ಹೇಗಿದೆ ಅಂದರೆ ಅಲ್ಲಿ ಫೈನು ಸಿಕ್ಕಾಪಟ್ಟೆ ಹಾಕ್ತಾರೆ ಹೀಗೆ ಕಸ ಎಲ್ಲ ಹಾಕಿದರೆ. ಇಲ್ಲಿ ರಾಜ್ಯ ಫೈನೆಲ್ಲ ಹೆಚ್ಚು ಮಾಡುವಂಥ ನನ್ನದೊಂದು ಆ, ಸರ್ಕಾರಕ್ಕೆ ನನ್ನದು ಒಂದು ವಿನಂತಿ. ಒಂದು ಟ- ಹೀಗೆ ಸಿ ಸಿ ಕ್ಯಾಮರಾ ಏನಾದರೂ ಹಾಕ್ಬೋದು ಅಥವಾ ಏನಾದರೂ ಒಂದು ಅವೇರ್ನೆಸ್ ಮಾಡಿ ಜನರು ಕಸ ಕಡ್ಡಿ, ಪ್ಲಾಸ್ಟಿಕ್ ಇಂಥದ್ದು ವಸ್ತುಗಳನ್ನು ಭೂಮಿಗೆ ಹಾಕಿ ಮಣ್ಣನ್ನು ಹಾಳು ಮಾಡಬಾರ್ದು ಅಂತ ನನ್ನದೊಂದು ಈ ಮೂಲಕ ವಿಡಿಯೋದಲ್ಲಿ ವಿನಂತಿ ಮಾಡ್ತೇನೆ. ಓಕೆ, ಬಾಯ್. ನೆಕ್ಸ್ಟ್ ಒಂದು ಒಳ್ಳೆ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ಚಿಲ್ಲಾಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಒಂದು ಸಂದೇಶವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ, ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ..